Renukaswamy ಕೊಲೆ ಬಳಿಕ ದರ್ಶನ್ ಮೈಸೂರಿಗೆ ತೆರಳಿದ್ರು. ಹೀಗಾಗಿ ದರ್ಶನ್ ಮ್ಯಾನೇಜರ್ ಅಂದ್ರೆ A11 Nagaraj ಹಾಗೆ ಕಾರು ಚಾಲಕ A12 ಅಂತಂದ್ರೆ ಲಕ್ಷ್ಮಣ್ ಇಬ್ಬರನ್ನು ಮೈಸೂರಿಗೆ ಕರ್ಕೊಂಡು ಹೋದಂತ ಪೊಲೀಸರು ಮಹಜರನ್ನ ನಡೆಸಿದ್ದಾರೆ. ಇತ್ತ ಆರ್ಆರ್ ನಗರದ ದರ್ಶನ್ ನಿವಾಸದಲ್ಲೂ ಕೂಡ ಮಹಜರನ್ನ ನಡೆಸಿ 3 ಬೈಕ್ಗಳನ್ನ ವಶಪಡಿಸಿಕೊಂಡಿದ್ದಾರೆ.
ಮಹಜರು ದಿನಕ್ಕೊಂದು ಸ್ಥಳ ಮಹಜರು, ಕ್ಷಣಕ್ಕೊಂದು ಮಾಹಿತಿ ಕಲೆ, ಸಾಕ್ಷ್ಯಗಳ ಸಂಗ್ರಹ, ಆರೋಪಿಗಳಿಗೆ ಗ್ರಿಲ್, ಸಂಬಂಧಪಟ್ಟವರ ವಿಚಾರಣೆ. ಮೈಸೂರು, ಬೆಂಗಳೂರಿನ ಆರ್ಆರ್ ನಗರ, ಚಿತ್ರದುರ್ಗ ಸೇರಿದಂತೆ ವಿವಿಧೆಡೆ ಶೋಧ ನಡೀತಿದೆ. ದರ್ಶನ್ ಮತ್ತು ಸಹಚರರನ್ನ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದ ಜಾಗಗಳಿಗೆ ಕರೆದೊಯ್ದು ಇಂಚಿಂಚು ಮಾಹಿತಿ ಕಲೆ ಹಾಕ್ತಿದ್ದಾರೆ. ಮೈಸೂರಿನಲ್ಲಿ A11 Nagaraj, A12 Lakshman ಸ್ಥಳ ಮಹಜರು. ಬ್ಲೂ ರ್ಯಾಡಿಸನ್ ಹೋಟೆಲ್, ತೋಟದ ಮನೆ, ಜಿಮ್ನಲ್ಲಿ ಶೋಧ. ರೇಣುಕಾಸ್ವಾಮಿ ಕೊಲೆ ಬಳಿಕ ಮೈಸೂರಿಗೆ ಹೋಗಿದ್ದ ದರ್ಶನ್ ಬ್ಲೂ ರ್ಯಾಡಿಸನ್ ಹೋಟೆಲ್ನಲ್ಲಿ ವಾಸ್ತವ್ಯ ಹೂಡಿದ್ರು. ಹೀಗಾಗಿ A11 Darshan manager Nagaraj ಮತ್ತು A12 ಆರೋಪಿ ಕಾರು ಚಾಲಕ ಲಕ್ಷ್ಮಣ್ಣನ್ನ ಮಾತ್ರ ಮಹಜರಿಗೆ ಕರೆದೊಯ್ದಿದ್ರು. ಯಾಕಂದ್ರೆ ದರ್ಶನ್ರನ್ನ ಕರೆದೊಯ್ದಾಗ ಫ್ಯಾನ್ಸ್ ಸೇರಿದ್ರೆ ನಿರ್ವಹಿಸೋದು ಕಷ್ಟ ಅಂತ ಪೊಲೀಸರು ಅರಿತಿದ್ರು. ಹೀಗಾಗಿ ಆರೋಪಿಗಳಾದ ನಾಗ ಮತ್ತು ಲಕ್ಷ್ಮಣ್ಣನ್ನ ಕರೆದೊಯ್ದು Blue Radisson hotel, Gold Gym, ತೋಟದ ಮನೆ, ಡೆವಿಲ್ ಸಿನಿಮಾ ಶೂಟಿಂಗ್ ನಡೆದ ಸ್ಥಳಗಳಲ್ಲಿ ಮಹಜರ್ ನಡೆಸಿದ್ದಾರೆ. ಆರೋಪಿಗಳ ಸಮ್ಮುಖದಲ್ಲಿ ಬ್ಲೂ ರ್ಯಾಡಿಸನ್ ಹೋಟೆಲ್ನ ಸಿಸಿ ಕ್ಯಾಮೆರಾ ಫುಟೇಜ್ ವಶಕ್ಕೆ ಪಡೆದಿದ್ದಾರೆ. ಅಲ್ಲದೆ ಹೋಟೆಲ್ನ ಹಲವು ಸಿಬ್ಬಂದಿಯ ವಿಚಾರಣೆ ನಡೆಸಿ ಸಾಕ್ಷ್ಯ ಪಡೆದು ಸಹಿ ಹಾಕಿಸಿಕೊಂಡಿದ್ದಾರೆ. ಇತ್ತ ಬೆಂಗಳೂರಿನ ಆರ್ಆರ್ ನಗರದಲ್ಲಿರುವ ದರ್ಶನ್ ನಿವಾಸಕ್ಕೆ A3 Pavan, A5 ನಂದೀಶ್ನನ್ನ ಕರೆದೊಯ್ದು ಮಹಜರ್ ನಡೆಸಿದ್ರು. ದರ್ಶನ್ ಮನೆಯಲ್ಲಿದ್ದ 3 ಬೈಕ್ಗಳನ್ನ ವಶಕ್ಕೆ ಪಡೆದುಕೊಂಡರು. ಆರೋಪಿ ನಂದೀಶ್ ಹೆಸರಿನಲ್ಲಿರುವ ಹೊಂಡಾ ಶೈನ್, ಮರಿಯಪ್ಪ ಸಿ ಹೆಸರಿನಲ್ಲಿರುವ ಆಕ್ಟಿವಾ ಮತ್ತು ರಾಮಕೃಷ್ಣ ಎಂಬುವರ ಹೆಸರಿನಲ್ಲಿರುವ ಟಿವಿಎಸ್ ಜುಪಿಟರ್ ಸೀಸ್ ಮಾಡಿದ್ದಾರೆ. ಮತ್ತೊಂದೆಡೆ ಕೊಲೆ ನಡೆದ ಪಟ್ಟಣಗೆರೆ ಶೆಡ್ಗೆ A9 Raju alias ಧನರಾಜ್ನನ್ನ ಕರೆದೊಯ್ದು ಮಹಜರು ಮಾಡಿದರು. ಮೆಗಾರ್ ಡಿವೈಸ್ ಬಳಸಿ ರೇಣುಕಾಸ್ವಾಮಿಗೆ ಶಾಕ್ ಕೊಟ್ಟಿದ್ದರ ಬಗ್ಗೆ ಮಹಜರ್ ನಡೆಸಿದರು. ಧನರಾಜ್ ಬಳಿ ಮಾಹಿತಿ ಪಡೆದರು. ದರ್ಶನ್ ಮತ್ತು ಸಹಚರರಿಗೆ ಪೊಲೀಸರು ಡ್ರಿಲ್ ಮಾಡ್ತಿದ್ದಾರೆ. ದಿನಕ್ಕೊಂದು ಮಾಹಿತಿ ಕಲೆ ಹಾಕಿ ಆರೋಪಿಗಳ ಬಾಯ್ಬಿಡಿಸ್ತಿದ್ದಾರೆ. ದಿನಕ್ಕೊಂದು ಸ್ಫೋಟಕ ವಿಷಯಗಳು ಹೊರಬರ್ತಿದ್ದು ದರ್ಶನ್ ಅಂಡ್ ಗ್ಯಾಂಗ್ಗೆ ಕುಣಿಕೆ ಬೀಳೋದ್ರಲ್ಲಿ ಡೌಟೇ ಇಲ್ಲ. Bureau report, TV9.